ಭಾರತದಲ್ಲಿ ಶಾಸ್ತ್ರ ಮತ್ತು ಶಸ್ತ್ರ ಎರಡೂ ಯಾವತ್ತೂ ಪ್ರತ್ಯೇಕ ಆಗಿರಲಿಲ್ಲ. ಶಾಸ್ತ್ರ ಮತ್ತು ಶಸ್ತ್ರ ಎರಡೂ ಪ್ರತ್ಯೇಕ ಆಗಿರಲಿಲ್ಲ. ಅದರಲ್ಲೂ ಶಂಕರಾಚಾರ್ಯರ ನಾಡು ಕೇರಳದಲ್ಲಿ ಯಾವ ಶಂಕರಾಚಾರ್ಯರು ಈ ದೇಶದ ಸಂಸ್ಕೃತಿಯ ಉಳಿವಿಗೆ, ಸನಾತನದ ಉಳಿವಿಗೆ ಮಠ, ದೇವಸ್ಥಾನ, ಸಂಸಾರ ಅವುಗಳ ಪರಿಭಾಷೆಯ ಪೀಠಿಕೆಯನ್ನು ಹಾಕಿಕೊಟ್ರು, ಅದೇ ಶಂಕರಾಚಾರ್ಯರು ದಶನಾಮಿ ಅಖಾಡಗಳನ್ನು ನಿರ್ಮಿಸಿದರು. ಧರ್ಮಕ್ಕೆ, ಸಂಸ್ಕೃತಿಗೆ, ಆಚರಣೆಗಳಿಗೆ, ಸಂಪ್ರದಾಯಗಳಿಗೆ ತೊಂದರೆ ಬಂದಾಗಲೆಲ್ಲ ಆ ದಶನಾಮಿ ಅಖಾಡದ ಸಾಧುಗಳ ನಿಂತ್ಕೊಂಡು ಬಡದಾಡಿದ್ದಾರೆ, ಯುದ್ಧಗಳನ್ನು ಮಾಡಿದ್ದಾರೆ. ಸಾಧುಗಳು ನಡೆಸಿದ ಯುದ್ಧದ ಇತಿಹಾಸ ದೊಡ್ಡದಿದೆ ರೀ ಈ ದೇಶದಲ್ಲಿ. ಇಂಥ ಸಂದರ್ಭದಲ್ಲಿ Kargil ವಿಜಯೋತ್ಸವ ಒಂದು ಮಠದಲ್ಲಿ ಆಗ್ತಾ ಇದೆ ಅಂದರೆ ಒಂದು ನ್ಯೂಸ್ ಚಾನೆಲ್ನ ಸಿಬ್ಬಂದಿಗೆ ಆಶ್ಚರ್ಯ ಆಗತ್ತಂದರೆ ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಕತ್ತರಿಸಿರಬಹುದು ಆ ಇತಿಹಾಸದಿಂದ ನಮ್ಮನ್ನು ಅಂತ. ಈ ದೇಶದಲ್ಲಿ ನಾಗಾ ಸಾಧುಗಳು ಅಯೋಧ್ಯೆಯಲ್ಲಿ ಮಾಡಿದ ಹೋರಾಟ, ಕಾಶಿ ಮಥುರಾಗಳಲ್ಲಿ ಮಾಡಿದ ಹೋರಾಟ ಎಂಥದ್ದಿತ್ತು ಅನ್ನೋದನ್ನು ತಿಳ್ಕೋಬೇಕು ಒಂದ್ಸಲ ನಾವು.